ಹೂವಿನ ಬಾನಿನಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು? ಹಾ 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 ಹಾ.
ಏ ಹೇ ಹೇ ಹೇಳ ಮ್ಯಾಲ ಮ್ಯಾಲ ಹೇಳ.
ಏನಾತಕ್ಕ?
ಏನ್ ಹೇಳಿದ್ದೆ ನಾನು? ಏನ್ ಮಾಡಕತ್ತಿದ್ದಿ?
ಏನು ಹೇಳಿದಕ್ಕ?
ಅಲ್ಲೋ ತಮ್ಮಾಗ ಒಂದ್ ಸ್ವಲ್ಪ ಜವಾಬ್ದಾರಿ ಐತಿ ನಿನಗ?
ಐತಲ್ಲಕ್ಕ.
ಏನ್ ಜವಾಬ್ದಾರಿ ಐತಿ?
ಗೊತ್ತಿಲ್ಲಕ್ಕ.
ತಗೊಂಡ್ ಕಲ್ಲರ್ ತಗೊಂಬ, ತಿಳಿ ತಗೊಂಡ್ ಹೊಡ್ಕೊಂಡ್ಬಿಡ್ತೀನಿ.
ತಲೆ ಹೊಡ್ಯಾಕಾದ್ರೆ ಇಲ್ಲಕ್ಕ, ಕಾಳದು ಕೊಡ್ತಾನಂದ್ರೆ ತೊಂಬರ್ತೀನಿ.
ಅಲ್ಲಲ್ಲ, ಈಗ ಎಲೆಕ್ಷನ್ ಸನಿಯಕ್ ಬಂದೈತಿ, ಅದು ಒಂದ್ ಜರ ತಲೆಯಾಗೈತಿ ನಿಂಗ?
ಹಾಂ, ತಲ್ಯಾಗ ಐತಕ್ಕ.
ಹೇಳಿದ ಕೆಲಸ ಮಾಡ್ಬಿಟ್ಟು ಬರೀ ಅಲ್ತು ಪಾಲ್ತು ಕೆಲಸ ಮಾಡ್ಕೊಂತ.
ಆಯ್ತು, ಏನು ಮಾಡ್ಬೇಕಕ್ಕ ನೀ?
ನನ್ನ ಕೇಳಿ ಏನ್ ಮಾಡ್ಬೇಕಂತ ಕರೆ. ನಾ ಏನ್ ಹೇಳಿದ್ದೀನಿ ನಿನಗ? ಅದು ಒಂದ್ ಸ್ವಲ್ಪ ತಲೆಯಾಗೈತಿಲ್ಲ? ನಾ ಹೇಳಿದ್ರೆ ವಾಪಸ್ ಹೇಳಿ ನೋಡೋಣ.
ಈಗ ಹಾಡು ಹಾಡತ್ತಿದ್ನಲ್ಲ, ಅದನ್ನೇ ಹೇಳಿದ್ದೀನಿ.
ನಾ ಹಾಡು ಹಾಡಂದ್ ನಿನಗೆ ಯಾವಾಗ ಹೇಳಿದ್ದೆ? ನೀ ಯಾವಾಗ ಹಾಡಾಡಕತ್ತಿ?
ಗೊತ್ತಿಲ್ಲಕ್ಕ, ಇನ್ನೊಂದ್ಸಲ ಹೋಗ್ಬಿಡ್ತೀನಿ.
ಈಗ ನೋಡ, ಎಲೆಕ್ಷನ್ ಸಮೀಪಕ್ಕೆ ಬಂದೈತಿ, ಅದಕ್ಕೆ ಏನೇನ್ ಬೇಕಲ್ಲ ಅದನ್ನೆಲ್ಲ ಪೂರ್ವ ತಯಾರಿ ಮಾಡ್ಕೋತೀವ ನೀನಲ್ಲಿ.
ಅದೇನು ಪೂಜೆ ಏನಕ್ಕ ಎಲ್ಲ ತಯಾರು ಮಾಡಕ್ಕ?
ತಗೋ, ಅಲ್ಲಿ ಏನ್ರ ಸಿಗ್ತೈತ ನೋಡು, ತಂದು ಹಾಕ್ಬಿಡ ತಲೆ ಮೇಲೆ, ಹೋಗ್ಬಿಡ್ತೇನೆ.
ಹುಲ್ಲು ಐತಕ್ಕ ತರ್ಲ್ಯಾ?
ಅಯ್ಯೋ, ನಾವು ಹುಲ್ಲು ತಗೊಂಡು ಏನ್ ಮಾಡ್ಲೋಪ?
ದನಕ್ಕೆ ಹಾಕೊಂತ್ಯಾ?
ಅದು ನೀನ ಮಾಡಿ, ನನಗೆ ಹೇಳತಿ.
ಮತ್ತೆ ಏನೈತೆ ಅಂತ ತಂದು ಕೊಡಂದಿಲ್ಲ, ಅದಕ್ಕೆ ತಂದು ಕೊಡಕ್ಕೆ.
ಎಲೆಕ್ಷನ್ಗೆ ಏನ್ ಬೇಕ ಅದನ್ನ ತಯಾರು ಮಾಡ್ಕೊ ಅಂತಂದೆ ನಾನು.
ನಂಗೆ ಗೊತ್ತಿಲ್ಲಕ್ಕ, ಇನ್ನೊಂದ್ಸಲ. ಅಕ್ಕ, ತಲೆ ನುಸಾಕತ್ತೆ, ಸ್ವಲ್ಪ ತಲೆ ಇಚ್ಚಕ್ಲ್ಯಾ?
ತಲೆ ಚಿಕ್ಬೇಡ, ಸುಮ್ ಕುದ್ಕಿನ ಚಿಕ್ಬೇಡ, ಸುಮ್ ಹೋಗೇ ಬಿಡ್ತಾನೆ ಮ್ಯಾಲ ಕಡೆ.
ಇಲ್ಲ, ಕುತ್ತಿಗೆ ಕೈ ಹೋಗಲ್ಲ.
ಅಯ್ಯ ನಿನ್ನ ದರಿದ್ರ, ಏನ್ ಅದಿಯಲ್ಲ ನೀನ? ನಾ ಏನ್ ಹೇಳತ್ತಾನಿ, ನೀ ಏನ್ ಮಾಡಕತ್ತಿದಿ? ನಾ ಏನಂತ ಕಲ್ ಹುಡ್ಕೊಲ್ಲ ಹಂಗ?
ಏನು ಹೇಳಿದ?
ನಾ ಏನ್ ಹೇಳತ್ತಾನಿ, ಎಲೆಕ್ಷನ್ಗೆ ಏನೇನ್ ಬೇಕಲ್ಲ ಅದನ್ನ ಮೊದ್ಲಿಂದೆಲ್ಲ ಪೂರ್ವ ಸಿದ್ಧತೆ ಮಾಡ್ಕೊ ಅಂತ ಹೇಳಕತ್ತೀನಿ. ಅದು ತಿಳಿಯಾಗಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ?
ಸ್ವಲ್ಪ ಮರ್ತೋಗೈತೆ ಅಕ್ಕ, ಇನ್ನೊಂದ್ಸಲ ಹೇಳು.
ನೋಡು, ಕೇಳಿಸ್ಕೊ, ನಾ ಕೂಲಾಗಿ ಹೇಳಕತ್ತೀನಿ, ಕೇಳಿಸ್ಕೊ ಬರಬ್ಬರ.
ಆಯ್ತು.
ಕೇಳತತಿಲ್ಲ?
ಆಯ್ತು ಆಯ್ತು.
ಕೇಳತತಿಲ್ಲ?
ಆಯ್ತು ಆಯ್ತು.
ಕೇಳ್ಸತೈತೆ ಅಂತ ವಾಪಸ್ ಹೇಳ.
ಹಾಂ, ಕೆಲಸ ಆಯ್ತಕ್ಕ, ಭಾರಿ ಕೆಲಸ.
ಒಂದ್ ಸ್ವಲ್ಪ ಸೀರಿಯಸ್ ಆಗಿರು. ಅಲ್ಲೋ ಊರ್ ಗೌಡ್ತಿದ್ದೆ ನಾನು, ಹೆಂಗ ನೀ ಹಿಂಗಾದ್ರ?
ನೀ ಇದ್ರೆ ನಾ ಏನು ಮಾಡ್ಬೇಕಕ್ಕ?
ನೀನು ನನ್ನ ತಮ್ಮ ಅದಿಯೋ, ಗೌಡ್ತಿ ತಮ್ಮದಿ, ಹೆಂಗಿರ್ಬೇಕು ನೀ?
ಹಾಂ, ಸಾರಿ ಸಾರಿ ಅಕ್ಕ, ಹೇಳ ಹೇಳ. ಹಾಂ,
ಒಂದ್ ಗೊತ್ತ, ಒಂದ್ ಲೆವೆಲ್, ಒಂದ್ ಮರ್ಯಾದೆ ಇದನ್ನೆಲ್ಲ ಮೇಂಟೈನ್ ಮಾಡ್ಕೋಬೇಕು ನೀನ.
ಮರ್ಯಾದೆ ಅಂದ್ರೆ ಏನಕ್ಕ?
ಅಯ್ಯೋ ನನ್ನ ಕರ್ಮ, ನಿನಗೇನು ಹೇಳ್ತಗೋ. ಇಲ್ಲಿ ನೋಡಿ, ಪೈಲಾ ಪೂರ್ವ ಸಿದ್ಧತೆ ಅಂತಂದ್ರ ನೀನು ಓಣಿ ಓಣಿ ಹೋಗ್ಯಾರ ಪ್ರಚಾರ ಮಾಡ್ಬೇಕು, ನನಗ ಓಟ್ ಹಾಕಂತಕಾರ ಹೋಗಿ ಹೇಳ್ಬೇಕು ಅವ್ರಿಗೆ.
ಹೌದಾ ಅಕ್ಕ?
ಹಾ
ಅಕ್ಕ, ಹೋದ ವರ್ಷ ರೋಡ್ ಮಾಡಿಸ್ತಾನಂತೆ ರೊಕ್ಕ ಇಸ್ಕೊಂಡಿ, ಎಲ್ಲ ನಮ್ಮ ಖರ್ಚಿಗೆ ಹಾಕೊಂಡಿನಿ. ಈಗ ನಾವು ಏನಾರ ಅವ್ರಿಗೆ ಹೋಗಿ ಹಿಂಗೆಲ್ಲ ಹೇಳಕತ್ತೀವಿ ಅಂದ್ರೆ ನಮ್ಮ ಹೋಗಟ್ ಹಾಕ್ರಿ, ಅದನ್ನ ಮಾಡ್ರಿ ಇದನ್ನ ಮಾಡಿ ಅಂತ ಹೇಳಿರ ಚಪ್ಪಲ್ ತೊಗೊಂಡು ಮಾರಿ ಹೋಗ್ಯಲ್ಲ ಏನಕ್ಕ ನನಗೆ.
ಅಯ್ಯೋ, ಹೋದ ವರ್ಷ ಆಗಿಲ್ಲ, ಈ ವರ್ಷ ಗೆಲ್ಲಿಸ್ರಿ, ಮುಂದಿನ ವರ್ಷ ಮಾಡ್ಕೊಡ್ತಾವ ಅಂತ ಹೇಳೋ ತಗೋ ನಾವ.
ಆಯ್ತು, ಇವತ್ತು ಕಾಲು ಮರ್ತ ಗಾಜ ಬೀಳ್ತಾವ ನಾವು.
ಏನಾಗಿಲ್ಲ ತಗೋ, ನನ್ನ ಸಲುವಾಗಿ ನೀ ಏನ್ ಬೇಕಾದ್ ಮಾಡ್ಬೇಕು, ನನ್ನ ಸಲುವಾಗಿ ನೀ ಜೀವನ ಕೊಡ್ಬೇಕು ಅಂದ್ರೆ ನೀ ಒಂದೆರಡು ಕಾಲ್ಮರ್ ತೊಗೊಳಕ್ ಹಂಗಿಲ್ಲ. ಹೇಳೋದು ಅರ್ಥ ಮಾಡ್ಕೋ. ಮತ್ ನೋಡಿಗ ಪಟ ಪಟ ಇದನ್ನೆಲ್ಲ ಮುಗಿಸ್ಕೊಂಡ ಅಲ್ಲ ಶಂಕರಪ್ಪ ಕಾಕಾರ ಮನೆಗೆ ಹೋಗುಣ. ಅವ್ರ ಮಾತ ಇಡೀ ಊರಾನ್ ಮಂದಿ ಕೇಳ್ತೈತಿ.
ಆಯ್ತು ಆಯ್ತು ಅಕ್ಕ.
ಹೆಂಗಾರ ಮಾಡ್ಕ್ಯಾರ ಒಟ್ಟ ಈ ಸತಿ ನಾನೇ ಗೆಲ್ಬೇಕು. ಈ ಸತಿ ಏನಾರ ಗೆದ್ದನ್ಕೋ ಐದು ವರ್ಷ ರಾಜ್ಯಭಾರ ನಂದ. ಏನಂತಿ?
ಅಕ್ಕ, ಆ ರೊಕ್ಕದ ಬರ್ತಲ್ಲಕ್ಕ, ಅದ್ರೊಳಗೆ ನಂಗೊಂದು ಹುಡುಗಿ ಹುಡುಗಿ ಕಾಸು ಮದುವೆ ಮಾಡಕ್ಕ.
ಹಾ, ನಿನಗ್ ಮದ್ವಿ?
ಹಾಂ ಮತ್ತಕ್ಕ.
ಅಲ್ಲಲ್ಲ, ಇನ್ನ ನಂಗ ಮದ್ವಿ ಆಗಿಲ್ಲ, ನಿನಗೆ ಎಲ್ಲಿಂದ ಮದ್ವಿ ಮಾಡ್ಲಿ? ಒಂದ್ ಸ್ವಲ್ಪ ತಡ್ಕೋ.
ಅಲ್ಲಕ್ಕ, ನೀ ಹಿಂಗೆ ಬಾಯ್ ಮಾಡ್ತಿ, ಊರಾನರ್ನ ಎಲ್ಲಾರನು ಹೆದರ್ಸ್ಕೋತೀಯ ಅಂತಾದ್ರ ನಿನ್ನ ಕೈಯಾಗ ಗಂಡು ತಡಿತಾನ ಅಕ್ಕ?
ಹಂಗೆಲ್ಲ ಅನ್ವೆಲ್ಲ, ನಂಗೆ ನಾಚಿಕೆ ಆಕೈತಿ.
ನಾಚಿಕೆ ಅಂತ ಅಂದ್ಕಾಸ ಅವ್ನು ಕುತ್ತಿಗೆನ ಹೆಚ್ಚಿಕ್ತೀನಿ ಮದುವೆ ಮಾಡ್ರ. ನಿನಗೆ ನಾ ಗಂಡು ಹುಡುಗ ಕುಡ್ದ ನಾ ಅರ್ಧ ಮುದುಕಾಗಿರ್ತಾನ ಅವಾಗ ಗಡ್ಡ ಗಿಡ್ಡ ಬಿಟ್ಕೊಂಡ.
ಏನಾಗ್ಲಿ ತಗೋ, ನನ್ನ ಸಲುವಾಗಿ ನೀ ಎಲ್ಲ ತಡ್ಕೋಬೇಕು.
ಅಲ್ಲಕ್ಕ, ನಾನು ವಯಸ್ಸಾಗೈತೆ, ಮೀಸಿ ಎಲ್ಲ ಬೋಳ್ಸ್ಕೊಂಡ ಹುಡುಗ್ಯಾರ ಬಿದ್ದಿಲ್ಲಂತೆ ಅದಕ್ಕೆ.
ಹೌದಾ?
ಹಾಂ ಹಾಂ
ಮೊದಲ ನಂಗೆ ಮದುವೆ ಆಗ್ಲಿ, ನಾನು ನನ್ನ ಗಂಡ ಸೇರಿ ಆಮೇಲೆ ನಿನಗೆ ಹುಡುಗಿ ಹುಡುಕ್ತಂತ.
ಆತಳಕ್ಕ, ನಾ ಗೋರಿಗೆ ಹೋದ್ಮೇಲೆ ನಮ್ಮ ಹುಡುಗಿ ಹುಡುಕೋತೀನಿ.
ಏ ಹಂಗೆಲ್ಲ ಮಾತಾಡ್ಬಿಡಪ್ಪ, ನೀ ಹಂಗೆಲ್ಲ ಮಾತಾಡ್ರಿ ಹಂಗೆಲ್ಲ.
ಮತ್ತೇನಕ್ಕ ನೀ ಮದುವೆ ಮಾಡ್ಸಂದ್ರೆ ಮಾಡಿಸೋದಿಲ್ಲ ಮತ್ತು.
ಈಗ ಅದನ್ನೆಲ್ಲ ಬಿಡ, ಮೊದಲ್ ಕರ್ ಪಟ್ ಅಂತ ಕರ್ ಹೋಗ್ಯಾರ. ಈಗ ಶಂಕರಪ್ಪ ಕಾಕಾರ ಮನೆಗೆ ಹೋಗು ನಡಿ, ಅವ್ರಿಗೆ ಹೇಳೋಣ, ಅವ್ರ ಕೈಯಾಗ ಇಡೀ ಊರಾನ್ ಮಂದಿ ಅವ್ರು ಹೇಳ್ದಂಗ ಎಲ್ಲಾರು ಕೇಳ್ತಾರ. ಮೊದಲು ಹೋಗ್ಯಾರ, ಭಾಳ ಕೆಲಸ ಅದಾವ ಇನ್ನೂ.
ಆಯ್ತು ಆಯ್ತು ಅಕ್ಕ, ನಡಿ.
ಹೋಗೋಣ ಬಾ ಮತ್ತ.
ಹಾಂ ಆಯ್ತು ಆಯ್ತು.
ಏ ಅದ ಮಂಜಪ್ಪನ ಜಗಳ ಆಗಿತ್ತಲ್ಲೋ, ಏನ್ ಬಗೆಹರ್ತಿಲ್ಲಲ್ಲ ಅದ?
ಯವ್ವ, ಅವ್ರ ತಂಟಕ್ಕೆ ಹೋಗಲ್ವಾನ?
ಯಾಕ
ಏ ಅವ್ರಿಬ್ರು ನಡಕ್ ಸಿಕ್ಕಾಸ್ ನಾ ನಾಯಿ ಆಗೇನಿ.
ಏನಾತು ಅಂತದ್ದು?
ಏ ಅವ್ರ ಅಂತಂಬ್ರಿಬ್ರು ಬಡ್ದಾಡತ್ರವ, ನಾ ಹೆಚ್ಚು ಕೆಲಸ ಮಾಡೀನಿ, ಏ ನನಗೆ ಮೂರು ಎಕರೆ, ಏ ನಿನಗೆ ಎರಡು ಎಕರೆ ತಗೋಲ್ಲ, ಹಂಗೆ ಹಿಂಗಂತೆ. ನಾಯಿ ನಾಯಿ ಸದ್ಯಕ್ಕೆ ಹಂಗೆ ಜಗಳ ಆಡೋದಿಲ್ಲಕ್ಕ, ಹಂಗೆ ಜಗಳ ಆಡ್ತಾರ.
ಅದನ್ನ ಬಗೆಹರ್ಸಂತ ನಿನಗೆ ಹೇಳಿ ನಾನು, ನನ್ನ ಕೈಯಾಗ ಆಗ್ಲಿಕ್ಕ ನಾನು ನಿನಗೆ ಕಳ್ಸಿನಿಲ್ಲ.
ಅವ್ರು ಜಗಳ ಆಡೋದ್ ಮುಂದೆ ಹಿಂಗೆ ನಡಕ್ ಹೋದ್ರ ಏ ಹೋಗಲೇ ಅಂತಾರ, ನನಗ ಅಂತಾರ.
ಹಾಂ ಅಯ್ಯ ಮತ್ ನೀ ನಡಕ್ ಯಾಕೆ ಹೋಕ್ಕಿಯೋ? ನೀ ಅದನ್ನ ಮಾತಾಡ್ಕ್ಯಾರ ಬಗೆಹರ್ಸಂತ ಹೇಳಿ ನಾನು, ನೀ ಯಾಕೆ ನಡಕ್ ಹೋಕ್ಕಿ?
ಮಾತಾಡಕ್ ನನಗೆ ಬಿಡೋಲ್ರಕ್ಕ ಅವ್ರ. ನನಗೆ ಮೂರು ಎಕರೆ ಕೊಡು, ಏ ನಾ ಹೆಚ್ಚಿಗೆ ದಗದ ಮಾಡೀನಿ, ನಾವೆಲ್ಲ ಹೊಲ್ದಾಗ ಆಳು ಹಚ್ಸೀನಿ, ನೀ ಏನು ಮನ್ಯಾಗ ಮನ್ಯಾಗದು ಹೊಚ್ಕೊಂಡು ಮಕ್ಕೊಂಡಿದ್ದಿ, ಬರೇ ಅದನ್ನ ಮಾಡ್ತಿ ಇದನ್ನ ಮಾಡ್ತಿ ಅಂತ ಖಾಲಿ ಪಲ್ತು ನನಗೆ ಹೊಳ್ಳಿ ಬೈತಾರಪ್ಪ.
ಈಗೇನ ಮತ್ತೆ ಅದ ಮುಂದಿನ ವಾರಕ್ಕೆ ಬಿತ್ತನೇ?
ಹ್ಞೂ ಮುಂದಿನ ವಾರ ಈಗ ಮತ್ತು.
ಆಯ್ತು ಬಾ, ಅಲ್ಲೆಲ್ಲ ಹೇಳು ಬಾರೋ, ಕಲವಕ್ಕಾಗ ಸಂಗವಕ್ಕಾಗ ಹೇಳಿ ಹೋಗುನ್ ಬಾ. ಏ ಇಲ್ಲಿ ಕಲವಕ್ಕನ ಮನೆ ಐತಿ, ಕಲವಕ್ಕ ಅಟ್ ಹೇಳೋಗುನ್ ಬಾ.
ಹಾಂ
ಕಲವಕ್ಕ, ಈ ಸತಿ ಎಲೆಕ್ಷನ್ಕ ನನ್ಗ ಓಟ್ ಹಾಕ ನೀನ?
ಐದೈದು ನೂರು ರೂಪಾಯಿ ರೀ ಒಂದು ಹೋಟಿಗೆ ರೀ.
ಮತ್ತೆ ನಿಂದ ಏನ್ರ ಕೆಲಸ ಇದೆ ಎಲ್ಲ ಮಾಡ್ಕೊಡ್ತಾನೆ.
ನೋಡಿಗ ತಗೋ, ಯಾಕ ಮಾಡಿದ ಕೆಲಸ ತೋ.
ಈಚೆ ಕಡೆ ಮನೆ ಅಕ್ಕ.
ಮಲ್ಲವತ್ತಿ, ಈ ಸತಿ ಎಲೆಕ್ಷನ್ದಾಗ ನಂಗೆ ಓಟ್ ಹಾಕ ನೀನ. ನಿಂಗೆ ಹಾಂ ಸಾವಿರ ರೂಪಾಯಿ.
ನಿಮಗೆ ಸಾವಿರ ರೂಪಾಯಿ ರೀ, ಸಾವಿರ ರೂಪಾಯಿ.
ಮತ್ತು ನಿನ್ಗೆ ಏನು ಬೇಕಲ್ಲ ಎಲ್ಲ ಕೊಡಿಸ್ತಾನ ನಾನು. ಮತ್ತು ನಿಂದ ಏನಾರ ಕೆಲಸ ಇದ್ರೆ ನಾನೇ ಮಾಡ್ಕೊಡ್ತೇನೆ.
ಹಾಸನ ಹಾಸ್ಪಿಟ್ಲಲ್ಲಿ ನಮ್ಗೆ ಎಲ್ಲಿ ಕೆಲಸ ಮಾಡಿದ ಮೇಲೆ.
ಹಾಂ ಬರ್ತೀನಿ.
ನಡ್ಯಾಕ.
ಏನಲ್ಲ ಎಲ್ಲ ಕಡೆಯಿಂದ ಹಿಂಗೆ ಬರತ್ತಾವಲ್ಲ.
ನಾ ಏನಿಲ್ಲಕ್ಕ, ಹೋದ ವರ್ಷ ನಮ್ಮ ಖರ್ಚಿಗೆ ಹಾಕೊಂಡ್ಬಿಟ್ಟು.
ಇರ್ಲಿ ಬಿಡಲ್ಲ, ಈ ಸತಿ ಏನ್ರ ಗೆದ್ದ ಅನ್ಕೋ, ಐದು ವರ್ಷ ಏನು ಬರ್ತೈತಲ್ಲ ಅರ್ಧ ಅವ್ರಿಗೆ ಅರ್ಧ ನಮಗೆ ನಡೀತಿತ್ಲ.
ಹಾಂ ಆಯಿತು
ಇಲ್ಲ ನೋಡ್ಲ ಕಸ್ ಕಸ್ತೂರತ್ತಿ ಅರ್ಧ ಅರ್ಧ.
ಆಯ್ತಕ್ಕ,
ಕಸ್ತೂರತ್ತಿ
ಎಲ್ಲ ತಗೊಬೇಡ ನಡದ್ಬಿಡ್ನಿ.
ಏನಲ್ಲ ಇದು, ಈ ಊರನ್ ಮಂದಿ ಈ ಪಟ್ಟಿ ಬೇಸರಾಗೆ ನಾನು. ಛೇ ಛೇ, ಅಲ್ಲೋಲ್ಲ ಯಾರು ಕಿಮ್ಮತ್ತು ಕೊಡತಿಲ್ಲ, ನಾಳೆ ನೀವು ಹೋಟ್ ಹೆಂಗ್ ಹಾಕ್ತಾರ?
ಆಗಿರ್ಬೋದಕ್ಕ. ಮತ್ತು ಅಂದ್ರ ಅಕ್ಕ ಎಲ್ಲ ರೊಕ್ಕ ನಿನ್ನ ಖರ್ಚಿಗೆ ಹಾಕೊಂಡೆಲ್ಲ, ಅದಕ್ಕೆ ನಿನ್ನ ಮ್ಯಾಗ ಸಿಟ್ಟು ಮಾಡ್ಕೊಂಡಾರ ಅವ್ರು.
ಅಯ್ಯೋ ದೇವ್ರ ಬಾಬಾ ಮುನ್ನೂರ ಬಾ.
ನೀ ಈ ವರ್ಷ ಗೆದ್ದಂಗೆ ಅಳ್ಳಕ್ಕ.
ಏ ಹೆಂಗೋ ಏನು ಮಾಡ್ದಿ ಮುಂದೆ ಹೇಳ.
ಏನಿಲ್ಲಕ್ಕ, ಈಗ ನಾ ಏನೋ ನಂಗೇನೋ ತಲೆ ಓಡುವಲ್ತಕ್ಕ. ನೀ ಅದನ್ನ ಮಾಡಿಸ್ಕೊಡ್ತಾನೆ ಇದನ್ನ ಮಾಡಿಸ್ಕೊಡ್ತಾನೆ ಅಂತಂದು ನಳ ಮಾಡಿಸ್ಕೊಡ್ತಾನೆ ಅಂದು ನಳನೂ ಮಾಡಿಸ್ಲಿಲ್ಲ. ಮತ್ತೇನೋ ಜಗಳ ಆಗಿತ್ತು, ಅದನ್ನು ಮಾಡಿಸ್ಕೊಡ್ತೀನಿ, ಕೋರ್ಟಿಗೆ ಹೋಗಿ ಬಿದ್ದೈತಿ ಅಂತ ಅವರು ಅಂದರು, ಅದನ್ನು ಮಾಡಿಸ್ಕೊಡ್ಲಿಲ್ಲ.
ಹ್ಞೂ
ಎಲ್ಲ ರೊಕ್ಕ ನೀನೇ ಬಂಗಾರ ಮಾಡ್ಸಿನಿ, ಕಾರ್ ಗಾಡಿ ತೊಗೊಂಡೆ, ಮತ್ತು ಅದನ್ನ ನಕ್ಲೆಸ್ ಮಾಡ್ಸೀನಿ, ಅದನ್ನ ಇದನ್ನ ಮಾಡಿನಂತಿ.
ಅಯ್ಯೋ ನಾ ಮಾಡಿಸ್ಕೊಂಡೇನು ಈ ಸತಿ, ನಾ ಮಾಡಿಸ್ಕೊಂಡಿ. ಮುಂದಿನ ಸತಿ ಏನಾರ ನಾ ಅಂದ್ರ ಈ ಸತಿ ಗೆದ್ದೆ ಅಂದ್ರ ಮುಂದಿನ ಸತಿ ಎಲ್ಲರಿಗೂ ಏನು ಕಷ್ಟ ಇರ್ತೈತೆ ಎಲ್ಲ ಬಗೆಹರಿಸ್ಕೊಟ್ಟು ಬರ್ತಾನೆ. ಅವ್ರಿಗೆ ಒಂದೊಂದಲ್ಲಿ ಎರಡೆರಡು ಮನೆ ಹಾಕಿಸ್ಕೊಡ್ತಾನೆ. ಏನು ಸ್ವಲ್ಪ ಬಿಲ್ಡಪ್ ಕೊಟ್ಕಾರ ಅವ್ರಿಗೆ ಹೇಳಿ ಓಟ್ ಹಾಕಿಸ್ಬೇಕಪ್ಪ. ನೀ ಯಾರ ಏನು ಕೈಲಾಗ್ದವದಿ? ಹಾಂ
ಅಲ್ಲಕ್ಕ, ನಿನಗೆ ಹಿಂಗೆ ಮಾತಾಡೋಸಕ್ಕೆ ಹೋದ್ರ ನಿನಗೆ ಹಿಂಗೆ ಅಂದ್ರ ನನಗಾದ್ರೆ ಹೆಂಗೆ ಆಗಿರ್ಬಾರ್ದು? ನನಗೆ ಕಾಲು ಮುರ್ತಂದು ಹೊಡೆದು ಕಳಿಸ್ತಾರ ಅವ್ರು.
ಇಲ್ಲ ಹಂಗಾಗ್ಬಾರ್ದ. ನಾ ಏನಾರ ಈ ಎಲೆಕ್ಷನ್ದಾಗ ಸೋತೆ ಅಂದ್ರೆ ನನ್ ಕಿಮ್ಮತ್ ಇರಂಗಿಲ್ಲೋ, ನಾನು ಗೆಲ್ಲಬೇಕು ಹೆಂಗಾದ್ರು.
ಈ ಕಿಮ್ಮತ್ತರ ಎಲ್ಲಿ ಉಳ್ದತ್ತಕ್ಕ ನಿಂದ?
ಅಲ್ಲೋ ಹಂಗಂತ್ಯಾ?
ಹಾಂ ಅಕ್ಕ.
ಇಲ್ಲ ಒಂದ್ ಸ್ವಲ್ಪ ಉಳ್ದಿದ್ ಕಿಮ್ಮತ್ತ ನೋಡಿ. ನಮ್ಮ ಅಪ್ಪ ನಿಲ್ತಿದ್ದ ಅವನು ಗೆದ್ದಾನ, ನಮ್ಮ ಅಜ್ಜ ನಿಲ್ತಿದ್ದ ಅವನು ಗೆದ್ದಾನ, ನಮ್ಮ ಅಜ್ಜನ ಅಪ್ಪ ನಿಂತಿದ್ದ ಅವನು ಗೆದ್ದಾನ, ಎಲ್ಲರೂ ಗೆದ್ದಾರ. ಎಲ್ಲರೂ ಎಷ್ಟು ಚಂದ ಅಂದ್ರೆ ಇದನ್ನೆಲ್ಲ ಆಡಳಿತ ಇದನ್ನೆಲ್ಲ ಮಾಡ್ಕೊಂಡು ಹೋಗಿದಾರ ಈ ಎಲೆಕ್ಷನ್ ಅನ್ನೋದನ್ನ. ಒಟ್ಟು ಊರಾಗ ಯಾವಾಗ್ಲೂ ನಾನ ಅಂದ್ರೆ ನಮ್ಮ ಮನಿಯನ್ನ ನಮ್ಮ ಮನೆತನನ ಹೆಚ್ಚಿರ್ಬೇಕ ಅಂತದ್ರಾಗ ನಾ ಈ ಸತಿ ಸೋತೆ ಅಂದ್ರ ಮುಗೀತಪ್ಪ.
ಅಕ್ಕ, ನೀ ವರ್ಷ ಗೆಲ್ಲಬೇಕಂತಂದ್ರ, ನೀ ರಾಜಾರೇಶ್ವಾಗಿ ಐದು ವರ್ಷ ಮೆರಿಬೇಕಂತಂದ್ರ ಈಗ ಒಂದ ಮಾತಕ್ಕ, ಈಗ ಶಂಕರಪ್ಪನ ಕಾಲು ಹಿಡಿಬೇಕು ನೀ ಈಗ.
ಹಾಂ ಹಾಂ ಏನು ಮಾಡ್ಬೇಕು ಏನು ಮಾಡ್ಬೇಕು? ಹಾಂ ಹಂಗಂತ್ಯಾ?
ಹ್ಞೂ, ಅವನ ಬಗ್ಗೆ ಹರ್ಸಬೇಕ ಈಗ ನೀ.
ಶಂಕರಪ್ಪ ಕಾಕರ್ ಮನೆಗೆ ಹೋಗಿ ಅವ್ನ ಕಾಲಿಗೆ ಬಿದ್ದು ಬರ್ತಾನೆ ಡೈರೆಕ್ಟಾಗಿ.
ಹ್ಞೂ,
ಹಂಗಾರ ಮಾಡಿ ಈ ಸತಿ ನಂಗೆ ಎಲೆಕ್ಷನ್ದಾಗ ಗೆಲ್ಲಿಸ್ಕೊಡ್ರಿ ಅಂತ ಕರೀರಿ. ಅವ್ನ ಮಾತು ಇಡೀ ಊರ್ ಮಂದಿ ಕೇಳ್ತೈತಿ. ಪಕ್ಕ ಈ ಸತಿ ನಾನೇ ಗೆಲ್ತೀನಿ, ನಂಗೆ ಗೊತ್ತಾತು.
ಊರಾನ್ ಮಂದಿ ಎಲ್ಲಾರು ಕೇಳ್ತಾರ.
ಏ ಬಾ ಸುಮ್ಮ.
ಆಯ್ತ.
ಇನ್ನೊಂದು ಒಂದೇಳ ಅವನು ನಮ್ಮ ಮಾತು ಕೇಳಿಲ್ಲ ಅಂದ್ರೆ
ಏನು ಮಾಡೋದಕ್ಕ ಅವ ಮಾತು ಕೇಳ್ಲಿಕ್ಕಂದ್ರ ಹಾಕಿ ಜಡ್ಜ್ ಬಿಡೋಣಕ್ಕ.
ಯಾರನ್ನ?
ಅವನ ಶಂಕರಪ್ಪ.
ಬಾರಲ್ಲ, ಮೊದ್ಲ ಊರ್ ಬಿಡ್ಸಕ್ ನಿಂತಾರ, ಮತ್ತೆ ಅರ್ಧಕ್ಕನ ಬಿಟ್ಟು ಹೋಗ್ಬೇಕನ ಬಾ. ಹಂಗಾರ ಮಾಡ್ಕ್ಯಾರ ನಾ ಹೋಗಿ ಕೇಳ್ತೇನಿ.
ಆಯ್ತು
ಈ ಸತಿ ಎಲೆಕ್ಷನ್ದಾಗ ನಾನೇ ಗೆಲ್ತೀನಿ.
ಆಯ್ತು ಆಯ್ತು, ನೀನ ಗೆಲ್ತಿತ್ತು. ಏಯ್ ಅಕ್ಕ, ಇನ್ನೂ ಗೆದ್ದಿಲ್ಲ, ಇನ್ನೂ ಗೆಲ್ಲಾಕತ್ತೇನೂ ಇಲ್ಲ.
ಹಾ ಕಾಕಾರ. ಹಾ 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 ಹಾ
ಈಗ ಮನೆಗೆ ಹೊಂಟಿ ಬಗೆಹರ್ಸಕ್ಕೆ ನಡ್ಯಾಕ.
ಸಾರಿ,
ಹಾಂ,
ನಾ ಚಂದ ಕಾಣಿಸತ್ತೀನಿಲ್ಲ?
ಮತ್ತು ಮಂದಿ ರೊಕ್ಕ ತಗೊಂಡ್ ಕಾಸು ನಕ್ಲೇಸ್ ಅದು ಮಾಡ್ಸಿರ ಚಂದ ಕಾಣ್ದ ಇನ್ನೇನು ಕಾಣ್ತಾರಕ್ಕ?
ಮಂದಿ ಬೇಕಾಗಿಲ್ಲ ನಾನು ಮರ್ಯಾದೆ ಯಾಕ, ನೀನ ಸಾಕ. ನಿನ್ನಂತ ಪಲಂಗಿಶ ಕಟ್ಕೊಂಡು ಅಡ್ಡಾಡ್ತಾನಲ್ಲ, ಇಲ್ಲೈತಲ್ಲ ಈ ಕಲ್ ತಗೊಂಡ್ ನಾನು ಹೊಡ್ಕೋಬೇಕು.
ತೋಕ ಹಂಗತ್ರ ಚಲೋ ಆತ.
ಏ ಬಾರ್ ಪಿಸ್ರ ಬಾ.
ಆಯ್ತು ನಡಿ ಅಕ್ಕ.
ಹ್ಮ್
ಈ ಶಂಕರಪ್ಪನ ಮನೆಗೆ ಹೊಂಟಿವಲ್ಲ ನಾವೀಗ, ಏನು ಮಾಡಕ್ ಹೊಂಟಿವಿ?
ಹೊಂಟೇವಿ.
ಸಪ್ ಹಾಂ ಸಪೋರ್ಟ ಸಪೋರ್ಟ್ ಕೇಳಾಕಕ್ಕ.
ಮತ್ತ ಇಲ್ಲಿ ದೊಡ್ಡ ದೊಡ್ಡ ಕಲ್ಲದಾವ, ನನ್ನ ತಲೆ ಮೇಲೆಲ್ಲ ಈ ಸತಿ ನಿನ್ ತಲೆ ಮೇಲೆ ಎತ್ತಾಕಿ ಬಿಡ್ತಾನೆ.
ಅದಕ್ಕೆ ಅಕ್ಕ, ಅದಕ್ಕೆ ತೊಗೊಂಬಿಟ್ಟೆ.
ಏನದಿಲ್ಲ ನಿನ್ನಂತ ಅವ್ನು ಇಟ್ಕೊಂಡ್ ಕಾರಣ ಏನ್ ಏನಂತ ಮಾಡ್ಲಿ, ಹೆಂಗ ಈ ಅಂದ್ರೆ ಈ ಊರ್ನೆಲ್ಲ ನಾ ಉದ್ಧಾರ ಮಾಡ್ಲಿ ಹೇಳ?
ಏನು ಮಾಡ್ತೀಯ ಅಕ್ಕ, ಏನು ಮಾಡ್ತೀಯ? ಹಾಂ, ಊರಾಗ ಒಂದಿಟ್ಟು ಮರ್ಯಾದೆ ಉಳಿಸಿಲ್ಲ ನೀ, ನೀನು ಖರ್ಚಿ ಹಾಕೊಂಡ್ ಕಾಸ.
ನೀನ ಚುಚ್ಚು ಮಾತಾಡ್ಬಿಡು, ಮಂದಿ ಮಾತಾಡೋದಕ್ಕಿಂತ ನೀನ ಚುಚ್ಚಾಕತ್ತಿಯಲ್ಲ ಏಕ.
ಅಂದಂಗಕ್ಕ, ಅಲ್ಲಿ ಕೇಳಾಕ ಹೊಂಟಿವಲ್ಲ ಅವ್ರ ಶಂಕರಪ್ಪನ ಮನೆಗೆ.
ಹ್ಮ್ ಅಂದಂಗ ಹ್ಮ್
ಅಂದಂಗ ನನ್ನ ಜೋಡಿ ಚಂದಾಗಿ ಮಾತಾಡೋದಿಲ್ಲ ಅವ, ಸಿಟ್ ಸಿಟ್ ಮಾಡ್ತಾನೆ ನನಗೆ.
ಹ್ಮ್
ಎರಡು ಮೂರು ತಿಂಗಳಾತು ಮನೆಗೆ ಸದ್ಯಕ್ಕೆ ಬಂದಿಲ್ಲ ಅವ. ಅವನ ಜೋಡಿ ಏನಾರು ಜಗಳ ಆಡಿ ಏನಕ್ಕ ಏನು ಎರಡು ಕೊಟ್ಟಿವ ಅವಂಗ.
ಜಗಳ ಆಡಿಲ್ಲ ನಾನು. ಅವ ಸಾಲ ನಾ ರೊಕ್ಕ ಕೊಟ್ಟಿದ್ನಲ್ಲ ವಾಪಸ್ ಕೊಡ್ಲಿಲ್ಲಪ್ಪ, ಸಿಟ್ಟು ಬಂದ್ಬಿಡ್ತು ನನಗ. ಒಟ್ಟನ್ನು ಕಣ್ಣಿ ಕಂಡಕ್ಕಿಲ್ಲ. ಮನೇಲೆ ಪಂಚಾಯತಿ ಕಟ್ಟಿ ಮೇಲೆ ಕುಂತಿದ್ದ, ಅವಾಗ ಸಿಟ್ಟು ಬಂದ್ಬಿಡ್ತು, ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ.
ಹಾಂ ಅಕ್ಕ,
ಅದ ಸಿಟ್ಟಿಗೆ ಅವ ಮನೆ ಕಡೆನೂ ಬಂದಿಲ್ಲ.
ಬೈದೆ ಅಕ್ಕ.
ಹ್ಞೂ ಮತ್ತೆ ಉಳಿಸ್ತಾನ ಅವನ?
ಈಗ ಮತ್ತು ನಾವು ಸಪೋರ್ಟ್ ಕೇಳಕ್ಕೆ ಹೊಂಟಿವಲ್ಲ ಅಕ್ಕ, ನಮ್ಗೆ ಒಪ್ಕೋತಾನ ಅವ?
ಹೇಳ್ತದ ಮತ್ತೆ ಏನಾರ ಹೇಳ್ಕ್ಯಾರ ಮ್ಯಾನೇಜ್ ಮಾಡೋಣ ಅಂತ ನಮ್ಗೆ ಹೇಳ್ಕೊಡ್ಬೇಕನ. ಬಾ ಬಾ, ಏನಾರ ಹಾಕ್ಯಾರ ದುನ್ ಸುತ್ತನಂತ.
ಏನು ಸುತ್ತಿ ಏನು ಮಾಡ್ತೀವೋ ಒಂದು ಗೊತ್ತಾಗಲ್ವಾ ನೀ.
ನಾ ಅಂದ್ರೆ ಏನಂತ ಅನ್ಕೊಂಡಿ ನೀನ ಈ ಸ
ಮನುಷ್ಯ ಅಕ್ಕ, ಮತ್ತು ಮನುಷ್ಯ ಹಂಗತ್ತಾರ ದನ. ಏ ಇಲ್ಲ ಆಕ, ಸಾರಿ ತಪ್ಪಾತಕ್ಕ, ಕಾಲು ಬೀಳೋಣ ಬೀಳ್ತಾನೆ ಇನ್ನೊಂದ್ಸಲ.
ಏ ಬಾರೋ ಊರ್ ಪಿಸ್ರ ಬಾ, ನೀನ ಕಿಮ್ಮತ್ ಕೇಳತ್ತಿಯಲ್ಲ ಈ ಊರಾಗ ಎಂಥ ಮನೆತನ ನಮ್ದು. ರಾ ರಾಜರ ಮನೆತನದಾಗ ಇದ್ದಾಕಿ ನಾನು.
ಎಂತ ತನಕ
ಈ ಗೌಡ್ರ
ನಾ ಇಲ್ಲ ಅಕ್ಕ, ಮತ್ತು ನಾನು ಅದಿನಿಲ್ಲ, ಮತ್ತು
ನೀ ಅದಿ, ನೀನು ಮರಿತೀನಿ ಹೊಳ ಮಾಡ ನಾನು.
ನನ್ನ ಯಾಕೆ ಮರಿತಿ ಅಕ್ಕ?
ಇಲ್ಲಿ ನೋಡಿ, ರಾಜರ ಮನೆತನದಾಗ ಇದ್ದಾಕ ನಾನು, ಆಮೇಲೆ ಗೌಡ್ರಾಗಿ ಗೌಡ್ತಿಯಾಗಿ ನೋಡಿ ಹೆಂಗದನ್ನ ಈಗ.
ಹಾಂ,
ಇಡೀ ಊರ್ ಮೇಲೆ ಹದಿನೈದು ವರ್ಷ ಆತ್ ನಾ ಈ ಆಡಳಿತ ನಡ್ಸಕತ್ತ, ಗೊತ್ತೈತಿ ನಿನಗ?
ಹದಿನೈದು ವರ್ಷ ಆತ ಅಕ್ಕ. ನಾನು ಹುಡುಗ್ಯಾರ ಮೇಲೆ ನಡೆಸ್ತೀನಿ
ನೀನು ಊರ್ ಫಾಲ್ತು ಬಾ ಸುಮ್ಮ.
ಅಕ್ಕ. ನಂಗೆ ಮದುವೆ ಮಾಡ್ಸಕ್ಕ.
ಯಪ್ಪ ನನ್ನ ಮದ್ವೆ ಆಗ್ಲಿ, ನನ್ನ ಮದ್ವೆ ಆದ್ಮೇಲೆ ನಾನು ನನ್ನ ಗಂಡ ಸೇರ್ಕ ನಿಂಗೆ ಮದ್ವೆ ಮಾಡಿಸ್ತೇವೆ.
ಇಲ್ಲಿ ಏನಾರು ಕಾಣತ್ತ ಅಕ್ಕ?
ಇಲ್ಲ
ನೀನು ಮದುವೆ ಆಗ್ಬಿಡ್ದ ಇಲ್ಲಿ ಮಠ ಬಂದಿರ್ತಾವ ನೋಡು. ಹಾಂ, ಏನು ಬೇರೆ ಅನ್ಕೋತೀನಿ ನನಗೆ.
ಹಂಗಂದೆನ ನಾ ಏನೋ ಬೇರೆ ಅನ್ಕೊಂಡೆ. ಬಾ,
ಒಂದಿಟ್ಟು ಒಂದು ಚೈನ್ ಇಳೀಪ ತಮ್ಮ, ಒಂದು ಚೈನಾರ ಮಾಡಿಸ್ಕೊಟ್ಟಿ ನೀನು ನೋಡು, ಇಂಥದೈತೆ ಅದು ನಕ್ಲೆಸ್.
ಚಂದ ಇಲ್ಲ, ಹೊಸ ಡಿಸೈನ್ ಇದು, ಅದಕ್ಕೆ ಮಾಡಿಸ್ಕೊಂಡೀನಿ. ನಾಳೆ ಏನಿಲ್ಲ ಬಾ, ಪಟ್ಟ ಬಾ ಜಲ್ದಿ.
ಆಯ್ತು ಆಯ್ತು ಅಕ್ಕ.
ರಪ್ ರೈಟ್ ರಪ್ ರೈಟ್.
ಸುಮ್ ಬಾರೋ ನೀನ. ಹೋದ್ರ ಏ ಹೊರ ನಿಂತು ಹೋದ್ರು, ಏ ಹೊರ ನಿಂತು ಹೋದ್ರ ನಿಮ್ಮ ಮನೆ ಏನಾರ ಒಳಗ ನುಗ್ಗತ್ತಿಲ್ಲ. ಹಾ
ಏನೈತೆ ಅವನ ಹೆಸರು?
ಶಂಕರಪ್ಪ ಕಾಕ,
ಶಂಕರಪ್ಪನ? ಯಾರೋ ಕಣ್ಣಂಗ ಶಂಕರಪ್ಪನ.
ಶಂಕರಪ್ಪ ಕಾಕಾರ ರೀ, ಶಂಕರಪ್ಪ ಕಾಕಾರ.
ಗೌಡ್ರ ಯಾಕ್ರಿ ಮನಿ ಮಠ ಬಂದ್ರಿ?
ಹಾ, ನಿಮ್ಮ ಮನ್ಯಾಗ ಚಿಕನ್ ಮಾಡಿದ್ರಂತ, ಅದಕ್ಕೆ ತಿನ್ನಾಕ ಬಂದಿ.
ಚಿಕನ ಏನಪ್ಪ ಈಗ ಎಲ್ಲಿ ಚಿಕನ್ ಮಾಡಂದು ನಮ್ಗೆ?
ಹಾ.
ಏನು ರೀ ಗೌಡ್ರ, ನಮಗೇನು ಇಲ್ಲಿ ಮಠ ಮನಿ ಮಠ ಬಂದ್ರಲ್ಲ,
ನಿನ್ನಂತೆಕ ಕೆಲಸ ಇತ್ರಿ ಕಾಕಾರ, ಅದಕ್ಕೆ ಬಂದೇನ್ರಿ ನಾ ನಿಮ್ಮಂತೆಕ.
ಏನು ರೀ ನಮ್ಮಂತೇಲಿ ಏನು ಕೆಲಸ ಐತಿ?
ಅದ್ರಿ ಕಾಕಾರ, ಈ ಸತಿ ನಾ ಎಲೆಕ್ಷನ್ ನಿಲ್ಲತ್ತೇನೆ. ಹೆಂಗೋ ಆದ್ರೂ ಈ ಊರನ್ ಮಂದಿ ಎಲ್ಲ ನಿಮ್ಮ ಮಾತ ಕೇಳ್ತಾರಲ್ಲ, ಹೆಂಗಾರ ನೀವು ಹಂಗ ಟಿಂಗ ಟಿಂಗ ಟಿಂಗಟ್ ಮಾಡ್ಕ್ಯಾರ ಮಲ್ಸ್ ಮಾಡಿಬಿಡ್ರಿ ಅವ್ರಿಗೆ.
ಹ್ಞೂ
ಈ ಸತಿ ಒಟ್ಟ ನಾನೇ ಗೆಲ್ಬೇಕು ನೋಡ್ರಿ.
ಹೌದ್ರಿ, ನೀವು ಅಲ್ಲಿ ಪಂಚಾಯತಿಗೆ ಬಂದಾಗ ನಮ್ದು ಎಷ್ಟು ಸುಮಾರು ಮಾಡಿರಿ ಅದನ್ನ ನೀಟ ನೆನಪು ಮಾಡ್ಕೊಂಡ್ರಿ.
ಆ ಕಾಕ, ಅದೆಲ್ಲ ಮನಸ್ನಾಗ ಇಟ್ಕೊಳಕ್ ಹೋಗ್ಬೇಡ ನೀನು.
ಹ್ಞೂ
ಅಟ್ಟಕ್ಕೆ ಇಟ್ಟಕ್ಕೆಲ್ಲ ನೀನು ಸುಮ್ಮನೆ ಮನಸ್ನಾಗ ಇಟ್ಕೊಂಡ್ರೆ ಹೆಂಗೆ ಹೇಳ? ಒಂದ ಊರನಾರ ನಾವು, ಎದ್ರು ಬಿದ್ರು ಮಕ ನೋಡಾಡಾರ ನಾವು. ಹಿಂಗೆಲ್ಲ ಮನಸ್ನಾಗ ಇಟ್ಕೊಂಡ್ ಕುಂತ್ರೆ ಎದಕ್ಕೆ ಬಂತ ಹೇಳ?
ಹಾಂ,
ನೋಡ್ ಕಾಕ, ಈಗ ಹೇಳ್ತೀನಿ ಕೇಳಿಸ್ಕೊ ಇಲ್ಲ ಬರಬ್ಬರ. ಈ ಎಲೆಕ್ಷನ್ ಒಳಗಂತೂ ನಾ ಗೆಲ್ಲಾಕ ಬೇಕು. ನಿನಗೆ ಏನು ಬೇಕು ಹೇಳು, ಮಾಡ್ಕೊಡ್ತಾನೆ. ನಿನಗೆ ಈ ಮನೆ ಐತೆ, ಹೊಸ ಮೂರು ಅಂತಸ್ತಿನ ಬಿಲ್ಡಿಂಗ್ ಮನೆ ಬೇಕಾ, ಮನೆ ಕಟ್ಟಿಸ್ಕೊಡ್ತಾನೆ. ನಿಮ್ಮ ಮನೆಗೆ ಒಂದು ಕಾರ್ ತರ್ತೀನಿ ಬೇಕಾರ. ನಿನಗೇನು ಮತ್ತು ಬೈಕ್ ಬೇಕಾ, ಬೈಕ್, ನೀನು ಏನಂತ ಎಲ್ಲನೂ ಮಾಡಿಸ್ಕೊಡ್ತಾನ ನಿನಗೆ.
ನಮ್ಗೆ ಅದೆಲ್ಲ ಏನು ಬೇಕಾಗಿಲ್ಲ ರೀ. ಈಗ ಮೊನ್ನೆ ನಮ್ಗೆ ಎಷ್ಟು ಸುಮಾರು ಆಗ್ಬೇಕು ಗೊತ್ತೈತ್ರಿ? ಹಾಂ,
ಕಾಕಾರ ಅದೆಲ್ಲ ಬಿಡ್ರಿ, ನಾ ಹೇಳತ್ತೀನಲ್ಲ, ನಾ ಊರನ್ ಮಂದಿಗೆ ಹೋಗಿ ಕರ್ನತ್ ಬೇಕಾರೆ ತಪ್ಪಂತ ಕೇಳ್ರಿ ಕಾಕಾರ, ಹೇಳ್ರಿ ನೀವು ಏನಂತೀರಿ ಅದನ್ನ ರೀ.
ಅಲ್ರಿ ನಮಗೂ ಮಾನವೀಯತೆ ಐತ್ರಿ. ಬಡ್ರು ಅಂದರೆ ನಮ್ಮನ್ನ ಅಷ್ಟು ಕೀಳಾಗಿ ನೋಡ್ತಿರಲಿಲ್ಲ ನೀವು ಗೌಡ್ರ, ಅದ ಅದ ಅದಂತಾರ. ಹಾಂ, ನಮಗೆ ಅಷ್ಟು ಇದಿಲ್ಲ ಹೆಂಗೆ ರೀ ಗೌಡ್ರ?
ಏಯ್
ಮಾ ಏನ್ ಹೇಳಲ್ವಾ?
ಕಾಕಾರ ಇರ್ಲಿ ಕಾಕ, ನಿನ್ನ ಕಾಲಿಗೆ ಬೀಳ್ತಾನೆ ಕಾಕ.
ಹ್ಞೂ, ಯಾರ್ಲಿ ಇರಲಿ, ಹೇಳ್ ಹೇಳ್ರಿ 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 ಇಲ್ಲ ಹೇಳ್ರಿ.
ಯಾಕ ಯಾಳ?
ಇದೊಂದು ಎಲೆಕ್ಷನ್ದಾಗ ಹೆಂಗಾರ ಮಾಡಿ ನಂಗೆ ಗೆಲ್ಲಿಸ್ಕೊಟ್ಬಿಡ್ರಿ ಕಾಕಾರ. ನೀವು ಏನು ಹೇಳ್ತೀರ ಎಲ್ಲ ಅದನ್ನ ಕೇಳ್ತೇನೆ ರೀ. ನೀವು ಒಂದೇಳೆ ಭಾತ್ ಭಾಳ ಹಾರಾಡ್ರಿ ಕಾಕ, ಮತ್ತು ಬ್ಯಾರೆನೇ ಯಾಕಂದ್ರಿ ಕೇಸ್ ಇದು ಉಲ್ಟಾ ಪಲ್ಟಾ ಮಾಡಿಬಿಡಾಕ ನಮ್ಮ ಮತ್ತೆ.
ಏನು ಮಾ ಅದೇನು ಅದೆಂಥದ್ದು ಮಾಡ್ತೀರಿ ನೀವು ಗೌಡ್ರ? ಅದ ಆದ್ರೆ ಏನು ದೊಡ್ಡದಾತೇನು ನಿಮ್ಮದು?
ಈಗ ಏನು ಕಾಕ, ನೀನು ನನಗೇನ ಸಹಾಯ ಮಾಡ್ತೀವಲ್ಲ ಹೇಳ್ಬಿಡ್ನಿ.
ನೋಡೋಣ, ಅಲ್ಲೇ ಒಂದಟ ಬಂದ ಇನ್ನೊಬ್ರು ಬಂದು ಹೋಗ್ಯಾರು, ಮತ್ತು ಅವರು ಅಗದಿ ದೈನಾಸ್ಬಿಟ್ಟು ಹೋಗ್ಯಾರ. ನೀವು ಈಗ ಬಂದಿರಿ, ಮತ್ತು ನೀವು ಆ ನಮ್ಮನೆ ನಮ್ಮನ್ನು ಕೀಳು ಮಾಡಿದೆ ನಾನು. ಹಾಂ, ನಾವು ಎಷ್ಟಂತ ಇದು ಮಾಡೋಣ
ಆರಾಮ್ರಿ ಅನ್ನಾರ?
ಆರಾಮದಿರಿ ಗೌಡ್ರ?
ಹಾಂ, ನಾವು ಆರಾಮದೀವಿ ನೋಡ್ರಿ.
ಏನು ಎದಕ್ಕೆ ಬಂದಿರಿ ಇಲ್ಲಿ?
ಅದಪ್ಪ ಶಂಕರಪ್ಪ ಕಾಕಾರ ಅದಕ್ಕೆ ಒಂದು ಸ್ವಲ್ಪ ಕೆಲಸ ಇಲ್ತ, ಅದಕ್ಕೆ ಬಂದಿದ್ದೀವಿ.
ಮಾನ ಪಂಚಾಯತ್ದಾಗ ಪಾಪ ಅಂದ್ರೆ ಮುದುಕನ ಸುಮಾರು ಮಾಡಿಬಿಟ್ರಿ. ಹೆಂಗೆ ನಿಮಗೆ ಓಟ್ ಹಾಕ್ಬೇಕು ನಾವು?
ಅಣ್ಣ ಹೋಗ್ಲಿ ಬಿಡಣ್ಣ, ಅದನ್ನೇ ಯಾಕೆ ಮನಸ್ನಾಗ ಇಟ್ಕೊಂಡಿರಿ ಕಾಕಾರಿಗೆ? ಅದನ್ನೂ ಹೇಳಕತ್ತೇನೆ ಕಾಕಾರ, ನೀವು ಮನಸ್ನಾಗಿನ್ ತೆಗೆದು ಬಿಡ್ರಿ, ನಿಮ್ಗೆ ಏನು ಬೇಕಲ್ಲ ನಾ ಎಲ್ಲ ಮಾಡ್ಕೊಡ್ತೇನೆ. ಅಣ್ಣಾರ ಹೇಳ್ರಿ, ಅವ್ರ ಕಾಕಾರ ಹೇಳ್ರಿ ಒಂದು ಸ್ವಲ್ಪ. ಈ ಸತಿ ನಾ ಏನ್ರಿ ಎಲೆಕ್ಷನ್ದಾಗ ಗೆದ್ದೆ ಅನ್ಕೋರಿ, ನಿಮ್ಗೇನು ಬೇಕಾ ಅದ, ಇವ್ರಿಗೇನು ಬೇಕದ, ನೀವು ಹೇಳಿದ್ದೆಲ್ಲ ಕೆಲಸ ಮಾಡ್ಕೊಡ್ತೇನೆ. ಬೇಕಾದ್ರೆ ನಿಮ್ಮ ಮನ್ಯಾಗ ಬಂದ್ಕರ್ ಬಾಡೆ ತಿಕ್ಕನು ಒಗ್ಯಾನ ಒಗ್ಯಾನು ನಾನೇ ಮಾಡ್ತೀನಿ ರೀ, ನೀವು ಒಟ್ಟ ಚಿಂತೆ ಮಾಡ್ಕೋಬೇಡ ಅಣ್ಣಾರ. ನೀನು ಹಿಂದಿ ಹೇಳ್ಬಿಡ, ಬಂದ್ಕರ್ ಒಗ್ಯಾನ ಭಾಂಡೆ ಅಡಿಗೆ ಪಡಿಗಿ ಎಲ್ಲ ನಾನೇ ಮಾಡ್ತೀನಿ ಕಾಕಾರ, ನೀವು ಹೇಳ್ಬಿಡ್ರಿ ಒಳಗೆ ಎಲ್ಲ ಕೆಲಸ ನಾನೇ ಮಾಡ್ಕೊಡ್ತೀನಿ ರೀ. ನೀವು ಒಟ್ಟು ನನ್ನ ಈ ಎಲೆಕ್ಷನ್ ಗೆಲ್ಲಿಸ್ರಿ.
ಏನು ನೋಡಪ್ಪ, ಏನು ಈಗ ನನ್ನ ಎಷ್ಟು ಇದು ಮಾಡ್ಯಾರು?
ಬಿಲ್ಡಪ್ ಕೊಟ್ಟಿ, ಸ್ವಲ್ಪ ಕಡಿಮೆ ಕೊಡ.
ನಾ ಹೇಳ್ತೇನೆ ತಗೋ ಈಗ.
ಯಾಕೆ
ಮನ್ಯಾಗನ ಚಾ ಕಪ್ಪ ಅಲ್ಲೇ ಕುಡ್ದಿಡ್ತಿ, ಇನ್ನು ಬಾಂಡೆ ಗಿಂಡೆ ತೊಳಿತೇನ?
ಏ ಇಲ್ಲ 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 ಕಾಕಾರ, ಹೆಂಗ್ರಿ ಇದೊಂದು ಎಲೆಕ್ಷನ್ದಾಗ ಗೆಲ್ಲಿಸ್ಕೊಟ್ಬಿಡ್ರಿ.
ಏನು ರೀ ಗೌಡ್ರ, ಊರಾಗ ನನ್ನ ಎಲ್ಲ ಮಂದಿಗೆಲ್ಲ ನಾನು ಕಚ್ಕೊಂಡು ಬಂದ ನಿಮ್ಗೆ ಕೋಟ್ ಹಾಕ್ಸೀನಿ. ಹದಿನೈದು ವರ್ಷ ಅಂತ ನಿಮ್ಮನ್ನು ಗೆಲ್ಲಿಸ್ಕೊಂತ ಬನ್ನಿ.
ಅದಕ್ಕಲ್ರಿ ಕಾಕಾರ, ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ನ, ಈಗ ಇದೊಂದು ಸತಿ ನಂಗೆ ಗೆಲ್ಲಿಸ್ಕೊಟ್ಬಿಡ್ರಿ ಅಂತೇಳಿ.
ಆತ್ರಿ, ಗೆಲ್ಲಿಸ್ಕೊಂಡ್ ಬರ್ತೀನಿ. ಒ ಏನಾರು ಊರಾಗೊಂದು ಏನು ರಸ್ತೆ ರಿಪೇರಿ ಮಾಡಿಸಿರು, ಒಂದು ನಳ ನೀರಿನ ನಳ ಏನಾರ ಇದು ಮಾಡಿರು. ಏನು ರೀ ಗೌಡ್ರ, ನಾನು ನಂದು ಎಷ್ಟು ಸುಮಾರು ಆಕೈತೆ, ನಾನು ನನ್ನ ಕೇಳ್ತಾರೆ ಅವ್ರ ಮುಂಗೆ ಹಿಡ್ದ.
ಊರಾಗ ಗಿಟಾರ್ ಸರಿಯಾಗಿ ಮಾಡ್ಯಾರ ನೀವು. ಹಂಗೆ ಬರ್ತೀರಿ, ರಾಜಕೀಯ ರಾಜಕೀಯ ಅಂತೀರಿ, ಎಲ್ಲ ಮಾಡ್ಕೊಂಡು ಹೋಗಿಬಿಡ್ತೀರಿ ನೀವು.
ನೋಡ್ ರಮೇಶಣ್ಣ, ಮುಂದಿನ ಸತಿ ಎಲ್ಲ ಮಾಡಿಸ್ಕೊಟ್ಬಿಡ್ತೇನೆ, ನೀವು ಒಟ್ಟ ಚಿಂತೆ ಮಾಡ್ಕೋಬೇಡ್ರಿ. ಈ ಸತಿ ಒಟ್ಟು ನಾನು ಗೆಲ್ಲಿಸ್ಬಿಡ್ರಿ.
ಅಲ್ರಿ, ಅರ್ಧ ಓಣಿಗೆ ಹೆಚ್ಚಿ ಒಂದು ಗಟಾರಿ ಮಾಡ್ತಾರೆ ಎಟ್ಟ ಎರಡು ವರ್ಷಕ್ಕೊಮ್ಮೆ. ಈಗ ನೋಡ್ರಿ, ಈಗ ಇದು ಮಾಡಿ ಮೂರು ವರ್ಷ ಆತೆ, ಈಗ ಗಟಾರಿ ಇಲ್ಲ. ಆ ಗಟಾರಿ ಆ ಆಚೆ ಕಡೆ ನೀರೆಲ್ಲ ಈಚೆ ಕಡೆ ಬರ್ತೈತೆ ರೀ. ನಾವು ಹೆಂಗೆ ಮಾಡೋನು? ಹಾಂ, ಏನು ರೀ, ಒಂದು ಕಡೆ ಮಾಡ್ತಾರೆ, ಒಂದು ಕಡೆ ಇಲ್ಲ. ಪಂಚಾಯತಿ ನೀವು ಹೇಳ್ಬೇಕ್ರಿ.
ಏ ಹೇಳ್ತೀನಲ್ರಿ ಕಾಕಾರ, ನನಗೂ ಸ್ವಲ್ಪ ರೊಕ್ಕ ಬರ್ಬೇಕು, ನೀವು ನನ್ ಗೆಲ್ಲಿಸ್ಬೇಕು, ನಾ ಎಲ್ಲ ಮಾಡ್ಕೊಡ್ತೀನಿ. ಒಟ್ಟು ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಈ ಸತಿ ಗೆಲ್ಲಿಸ್ರಿ ಪಕ್ಕಾ. ಮುಂದಿನ ಸತಿ ನೀವು ಹೇಳಿದ್ದಲ್ಲ, ನೀವು ಹೇಳಿದ್ಕಿಂತ ಹತ್ತು ಪಟ್ಟು ಮಾಡಿಸ್ಕೊಡ್ತೇನೆ ಆತ.
ಅಲ್ರಿ, ಹ್ಞೂ ಅಂತೀರಿ. ಈಗ ನೀವು ಆರಿಸಿ ಬಂದಿಂದ ನೀವು ಏನು ಮಾಡ್ತೀರೇನೋ ಏನು ಗೊತ್ತು ನಮಗೆ. ಈಗ ಹದಿನೈದು ವರ್ಷ ಆತಿ ನಿಮ್ಮನ್ನ ಇದು ಮಾಡ್ಕೊಂತ ಬಂದ. ಈಗ ನಮಗೆ ಏನಾರು ಮಾಡಿರಿ ನೀವು ನೀಟಾರ ಹೌದಾ ಅಲ್ಲ ಅಂತೇಳಿ.
ಇನ್ನೊಂದು ಹದಿನೈದು ವರ್ಷ ತಗೋ ಕಾಕ. ಏನು ಇವ್ರ ಎದಕ್ಕೂ ತೀರ್ಮಾನಕ್ಕೆ ಬರತ್ತಿರಲ್ಲ, ಹಿಂದೆ ಮುಂದೆ ಜಗ್ಗ್ಯಾಡಕತ್ಬಿಟ್ಟಾರ. ಹೆಂಗೆ ಮಾಡೋದು ಈಗ?
ನನಗೇನು ಗೊತ್ತಕ್ಕ, ನೀ ನಕ್ಲೆಸ್ ಮಾಡ್ಸೀನಿ, ಕಿವ್ಯಾನು ಮಾಡ್ಸೀನಿ ಅಂತ ಬಂದಿದ್ದು ರೊಕ್ಕ ಎಲ್ಲ ನೀನು ಬಳಕೆ ಹಾಕೊಂಡು. ಮತ್ತು ಹೌದು, ಅವ್ರು ಮಾತಾಡೋದೆಲ್ಲ ಕರೆಕ್ಟ್ ಐತಿ. ಒಂದು ಗಟಾರ ಇಲ್ಲ, ಒಂದು ನಳ ಇಲ್ಲ, ಏನಿಲ್ಲ ಇಲ್ಲ. ಒಂದು ಐದು ಐದು ನೂರು ರೂಪಾಯಿ ಸದ ಕೊಟ್ಟಿಲ್ಲ ಯಾರಿಗೆ.
ನೀನು ಅವ್ರಿಗೆ ಮನಸ್ಸು ಹೊಲಸು, ಮುಂದಿನ ಸತಿ ಮಾಡಿಸ್ಕೊಡ್ತಾರ ಅಕ್ಕಾರ ಅಂತ ಕರ್ ಹೇಳ. ನೀ ಹೇಳದ್ಬಿಟ್ಟು ನಿನ್ನ ಕೈ ಕಟ್ಕೊಂಡು ನಿಂತ್ಬಿಟ್ಟಿಯಲ್ಲ, ಹುಚ್ಚರ ಮಾಡೋದು ಬಿಡ. ಇಲ್ಲಿ ನೀನು ಗೌಡ್ತಿ ತಮ್ಮದಿಯೋ
ಯವ್ವ, ನನ್ನ ಮನಸ್ಸು ನಾ ಬಿಚ್ಚಿ ಕೊಡಲ್ಲವ ಯಾರಿಗೆ.
ಮನಸ್ಸು. ಅಯ್ಯೋ ಹಂಗಲ್ಲೋಪ, ಇಲ್ಲಿ ಇಲ್ಲಿ ಎಲೆಕ್ಷನ್ಗೆ ಅವ್ರಿಗೆ ಹೇಳಿ ಮನಸ್ಸು ಬಿಚ್ಚಿ ಮಾತಾಡ ಚಂದಾಗೆ.
ಹಾಂ
ಹೆಂಗಾರ ಮಾಡಿ ಈ ಸತಿ ನಮ್ಮ ಅಕ್ಕನ ಗೆಲ್ಲಿಸ್ರಿ. ಮುಂದಿನ ವರ್ಷ ನೀವೇನು ಹೇಳ್ತೀರಲ್ಲ ಅದಕ್ಕೆ ಸಹಿ ಅಂತ ಹೇಳ್ಬಿಡು.
ಯವ್ವ, ಮತ್ತೆ ಬಡ್ದ್ಗಿದ್ದಾರ ಮೊದ್ಲೇ ಮೊನ್ನೆ ಹೊಡೆದಾನವ ನನಗೆ.
ಯಾರು ಹೊಡೆದಾರ?
ಹ್ಞೂ ಶಂಕರಪ್ಪ ಅಕ್ಕ.
ಹಾ ಬಾ ಸುದ್ದಾತ, ಬಾ ಮಾತಾಡ್ಬಾ ಈಗ. ಬಾರು ಬಾರು ಕಾಕಾರ. ಅದ ರೀ ನಿಮ್ಗೆ ಅವ ಹೇಳತ್ತಿದ್ದ, ನಿಮ್ಮ ಹೆಂಡ್ತಿಗೆ ರೀ ಏನೋ ನಾಲ್ಕು ತುಲಿ ನೆಕ್ಲೆಸ್ ಮಾಡಿಸ್ಕೊಡು ಅಂತ ಹೇಳತ್ತಿದ್ರಿ ಅವ.
ಹ್ಞೂ
ಮಾಡಿಸ್ಕೊಡೋಣಲ್ರಿ. ಅದ ರೀ ಭಾಗ್ಯಕ್ಕ.
ನೋಡುವ ತಂಗಿ, ನಾವು ಅಂತೀನಿ ಏನು ಮಾಡ್ರು ಹೋಟ್ ಹಾಕೋದಿಲ್ಲ. ನೀ ಏನು ಮಾಡ್ತಿ ಮಾಡು.
ಅಯ್ಯೋ
ಅಲ್ರಿ ಗೌಡ್ರ, ನಾವು ಒಬ್ಬ ತೊಗೊಂಡು ಏನು ಮಾಡಿ ಊರು ಕಮಿಟ್ ಮಂದೇ ನನ್ನ ಹ್ಞೂ ಅಂತೇಳಿ. ಈಗ ಅವಾಗ ಒಂದೊಂದು ಎರಡು ಎರಡು ನೂರ ಕೊಟ್ಟರೆ ಒಂದೊಂದು ಹೋಟಿಗೆ ಇಲ್ಲ ಕೊಟ್ಟು ಕೊಟ್ಟು ಕೈ ಮುಚ್ಚಿ ಗಪ್ಪ ಹೋಟ್ ನಮ್ಮಂತ ಆಗುವಂಗೆ ನಾವು ಮಾಡ್ಕೊಂಬಂದೆ ನನ್ನ ತಂದರು. ನೀವು ಏನು ಕೊಡೋಂಗಿಲ್ಲ, ಅದನ್ನು ಮಾಡಿಕೊಡ್ತೇವೆ, ಇದನ್ನು ಮಾಡಿಕೊಡ್ತೇವೆ.
ಕಾಕಾರ, ಈ ಸತಿ ಪಕ್ಕ ಕೊಡ್ತೀನಿ ರೀ. ರಾತ್ರಿ ನಿಮಗೆ ಬಂದ್ ಕರ್ ಒಂದೊಂದು ಸಾವಿರ ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟೋಕೇನ್ರಿ. ಒಂದು ಹೋಟಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ರೀ ಕಾಕಾರ. ಹೆಂಗಾರ ಮಾಡಿ ಗೆಲ್ಲಿಸ್ಬಿಡ್ರಿ.
ಏನಿಲ್ವಾ ಅವ್ರನ್ನ ಕೇಳ್ತಾನೆ, ಮತ್ತು ಅಕಸ್ಮಾತ್ ಆತಿ ಆತಿ ಆಗಲಿಲ್ಲ ಅಂದ್ರೆ ಇಲ್ಲ ಇಲ್ಲ.
ಇಲ್ಲ ಇಲ್ಲಂದ್ರೆ ಹೆಂಗ್ರಿ ಕಾಕಾರ?
ಹ್ಞೂ ಹ್ಞೂ
ನಿಮ್ ನಂಬ್ಕೊಂಡ ನಿಮ್ ಕಾಲ್ ಬೀಳ್ಬೇಕಂತ ಕಾರ್ ಅಲ್ಲಿಂದ ಊರ ಹಾದ ಕಾರ್ ಎಲ್ಲಾರಂತ ಗೊತ್ತ ಗತ್ತ ಎಲ್ಲ ಮೇಂಟೈನ್ ಮಾಡ್ಕ್ಯಾರ ಬಂದೇನ್ರಿ ಕಾಕಾರ. ಹಿಂಗಂದ್ರೆ ಹೆಂಗ್ರಿ ನೀವು?
ಏನಿಲ್ಲ, ಊರು ಮಂದಿ ಹಿಂಗೆ ಅನ್ನತ್ತಾರ. ನಾ ಈ ಸಲ ಬೇರೆ ಮಂದಿ ಬಂದ ಹಿಂಗಿಂಗೆ ಅವ್ರು ಏನಪ್ಪ ಮ್ಯಾಲೆ ಗ ಇದ್ರವರು ಕುಲ್ಕರ್ಣಿಯವರು ಅವ್ರು ನಿಂತಾರು, ಅವ್ರಿಗೆ ಎಲ್ಲ ಮಾಡಿ ಹೇಳ್ತೇವೆ ಅಂತಂದರು. ಅವ್ರಿಗೆ
ಅಲ್ರಿ ಅವ್ರಿಗಲ್ರಿ ಕಾಕಾರ, ನನಗೆ ಗೆಲ್ಲಿಸ್ರಿ ನೀವ.
ಇಲ್ರಿ ಇದೊಂದು ಸಲ ಹಿಂಗೈತಿ, ಮತ್ತು ಅವರು ನನ್ನ ಊರಾಗ ಬೈಯಾಕತ್ತಾರ, ನನ್ನ ನಿಂದ್ರು ಬಿಡವಲ್ರು, ಊರು ಬಿಡ್ಬೇಕಾಕತ್ ನಾನು.
ಹೆಂಗೋ ಏನ್ ಮಾಡೋದೀಗ?
ಏನಿಲ್ಲಕ್ಕ, ಇದು ನೆಕ್ಲೆಸ್ ಒಂದು ಮಾರ, ಇವು ಒಂದು ನಾಲ್ಕು ಮಾರ, ಕಾರ್ ಗಾಡಿ ಹೊಸದಂತ ತೊಗೊಂಡಿದ್ದಲ್ಲ ಅದನ್ನು ಮಾರಿ ಬಿಡ, ರೊಕ್ಕ ಕೊಡು ಹೋಟ್ ಹಾಕ್ತಾರೆ.
ಹಂಗಂತ್ಯಾ
ಹ್ಞೂ, ಇನ್ನೊಂದ್ಸಲ ಕೇಳು ಕೇಳು.
ಕಾಕಾರ? ಹೆಂಗ್ ಹೇಳ್ರಿ, ಗೆಲ್ಲಿಸ್ತಿರಿಲ್ರಿ ಕಾಕಾರ? ನೀವು ಗೆಲ್ಸ್ರಿ ಈಗಿಂದ ಈಗ ನೋಡ್ರಿ, ನನ್ನ ಬಂಗಾರ ನಕ್ಲೆಸ್ ಎಲ್ಲ ಕೊಟ್ಟು ಬಿಡ್ತೀನಿ ರೀ ನಿಮ್ಗೆ.
ನಮಗದು ನಿಮ್ಮ ಬಂಗಾರ ಅದು ಬ್ಯಾಡ್ರಿ, ನಿಮ್ಮ ಬಂಗಾರ ತೊಗೊಂಡು ನಾವೇನು ಮಾಡೋನು, ಊರು ದೈವ, ಹಾಂ ನಾವು ಏನು ಮಾಡೋಕೆ ಬರ್ತೈತೆ ರೀ, ಹಿಂಗಾಗೈತೆ. ನಿಮ್ಮ ನಿಮ್ಮ ಕಾಲ ಮೇಲೆ ನೀವೇ ಕಾಲು ಚೆಲ್ಕೊಂಡ್ರಿ, ನಾವು ಅದಕ್ಕೆ ಏನು ಹೇಳಕ್ಕೆ ಬರೋದಿಲ್ಲ. ಅವರು
ಯಜಾ ಗೌಡ್ರು ನಿಂತಾರ, ಅವ್ರಿಗೆ ಹೋಟ್ ಹಾಕಿ ಬಿಡು, ನಾವು ವಿಚಾರ ಮಾಡೋಡ್ನಿ.
ಹ್ಞೂ
ಹಂಗಂದ್ರೆ ನಂಗೆ ಗೆಲ್ಲಿಸ್ತೀರಲ್ಲ?
ಹ್ಞೂ
ಗೌಡ್ರು ಅಂದ್ರೆ ನಮ್ಮ ಊರಾಗ ಗೌಡ್ರು ನಿಂತಾರ, ಮ್ಯಾಗಿನ ಗೌಡ್ರು, ಹೆಣ್ಮಕ್ಳು ಗೌಡ್ರಲ್ಲ, ಗಂಡಸರು ಗೌಡ್ರು ನಿಂತಾರ, ಅವ್ರನ್ನ ಗೆಲ್ಲಿಸ್ತೇವೆ ನಾವು.
ರಾಮಣ್ಣಗೌಡ್ರಲ್ಲ,
ಅಲ್ಲಿ ಪ್ರಕಾಶ್ ಮಾವ ನಿಂತಾನ ತೋನಿ.
ಹಾಂ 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 ದೊಡ್ಡ ಗೌಡ್ರು.
ಹ್ಞೂ.
ಏನೋ ಇವ್ರು ಹಿಂಗ್ ಮಾಡತ್ತಾರಲ್ಲ.
ನಂಗೆ ಗೊತ್ತಿಲ್ವಾ ಮತ್ತು ನನಗೆಲ್ಲ ಗೊತ್ತಿಲ್ಲ, ನೀನೇ ಮಾಡ್ಕೊ, ನೀನೇ ರೊಕ್ಕ ಎಲ್ಲ ನೀ. ಅಲ್ಲ, ನನಗೊಂದು ಮದ್ವೆ ಮಾಡ್ಸಂದ್ರೆ ಮಾಡಿಸ್ಲಿಲ್ಲ ನೀ. ಒಂದು ಚೈನಾ ಹಸದಕ್ಕೆ ಹಿಡಿ ತಮ್ಮ ಅಂತೈತಿ, ಇಷ್ಟೆಲ್ಲ ಕಟಾಪಸ್ಟಿರ್ತಿ, ಅದನ್ನ ಮಾಡಿರ್ತಿ ಇದನ್ನ ಮಾಡಿರ್ತಿ ಅಂತ ನನಗೊಂದು ಚೈನಾ ಕೊಡ್ಲಿಲ್ಲ ನೀ.
ಈ ಸತಿ ನನ್ ಮದುವೆ ಆಗ್ಲಿ, ಮುಂದಿನ ಸತಿ ಪಕ್ಕ ನಿಂದ ಮದ್ವೆ.
ಅದ ಇಟ್ಟಿಟ್ಟು ಗಡ್ಡ ಬಂದಿರ್ತಾವ, ನಿನ್ನ ಮದುವೆ ಆಗ್ಬಿಡ್ದ. ಹಾಂ, ನನಗೆ ಬ್ಯಾಡ.
ಇಲ್ಲೋಪ, ನಾನು ಹುಡುಗನ್ ಹುಡ್ಕ್ಯಾಡಕತ್ತೀನಿ, ನಂಗೆ ಸೆಟ್ ಆಗ ಅಂತ ಏನ್ರ ಸಿಕ್ಕ ಅನ್ಕೋ, ಆಗಿ ನಂಗೆ ಲಗ್ನ ಆಗೇ ಬಿಡ್ತೀನಿ. ನೆಕ್ಸ್ಟ್ ನಿನಗ ಮದ್ವಿ.
ಹೋಗವ, ನಂಗೆ ಆಗೋದಿಲ್ವಾ ನನಗೆ. ನೀನೇ ಕೇಳ್ಕೊ ಇನ್ನೊಂದ್ಸಲ, ಇಲ್ಲ ಅಂದ್ರೆ ಕ ಸುಮ್ಮ ಅವ ಏನೋ ಮಾಡಾಕತ್ತಾನ ಪ್ಲ್ಯಾನಿಂಗ, ಬೇಕಾಗಿಲ್ಲ ಅದು.
ಅಯ್ಯೋ ಹಾಂ ಹಾಂ
ಸುಮ್ಮ ಅವ ಒಳಗೆ ಕಳ್ಸಿ ಕಳ್ಸಿ ನಾವು ಆಡ ಎತ್ಕೊಂಡು ಹೋಗ್ಬಿಡಂಬ.
ಇಂಥದ ಮಾಡ ಮನಿ ಮುರಿ ಕೆಲಸ. ನಾ ಊರು ಉದ್ಧಾರ ಆಗುವಂತ ಕೆಲಸ ಮಾಡಕತ್ತ ನೀ ಮನಿ ಮುರಿ ಅಂತ ಹೇಳ್ಕೊಳತಿಲ್ವ?
ಮತ್ತು ನೀನು ಮುರಿದಿಲ್ಲ ಕೈಗೆ ನೆಕ್ಲೆಸ್ ಗಿಕ್ಲೆಸ್ ತಂದು.
ಸುಮ್ಮಿರು, ಕಿಮ್ಮತ್ ತೆಗಿಬೇಡು.
ಆಯ್ತು ಆಯ್ತು.
ಹೆಂಗ್ ಹೇಳ್ರಿ ನಾ?
ಎಷ್ಟು ಸಲ ಹೇಳ್ಬೇಕು ರೀ ಗೌಡ್ರ, ನಾವು ನಿಮ್ಮ ಕಿಮ್ಮತ್ತು ಕೊಟ್ಟು ಗೌಡ್ರ ಅಂತೇನ, ನಾವು ಮಣಿ ಮಾ ಬಾಗಲ್ಗೆ ಬಂದಿಂದ ನಾವು ಕಿಮ್ಮತ್ತು ಕೊಟ್ಟು ಮಾತಾಡತ್ತೇನೆ ರೀ ಗೌಡ್ರ. ಆದ್ರೆ ನೀವು ನೀಟಾಗಿ ತಿಳ್ಕೊರಿ.
ನಾನು ತಿಳ್ಕೊಂಡೇನ್ ಕಾಕ, ನೀ ಬರಬ್ಬರ ವಿಚಾರ ಮಾಡ ಹೇಳಾಕತ್ತೀನಿ. ನೀನು ಈ ಎಲೆಕ್ಷನ್ ನಂಗೆ ಗೆಲ್ಲಿಸ್ತಿಲ್ಲ ಅಂತ ಹೇಳ್ಬಿಡ್ ನೀನು. ಸುಮ್ಮನೆ ನಾನು ನಿನ್ ಜೋಡಿ ಕಟ್ಟಿಡ್ಕೊಂಡ್ ಕುಡ್ಕೊಂಡ್ ಕುಂದ್ರಕ್ ಆಗಂಗಿಲ್ಲ ಇಲ್ಲಿ.
ಏ ಒಮ್ಮೆ ಹೇಳ್ರಿ ಆಗೋಲ್ಲ ರೀ, ಹತ್ತು ಸಲ ಹೇಳೀನಿ, ಆಗೋದಿಲ್ಲ ರೀ ನಮ್ಗೆ. ಓ ಆಗೋದು
ಆಗಂಗಿಲ್ಲ ನೋಡ್ಕಾಕ, ವಿಚಾರ ಮಾಡಿ ಈಗ ಹೇಳಕತ್ತ ನಾನು ನಿನಗ.
ಆಗೋದಿಲ್ಲ ರೀ.
ಏ ಆಯ್ತು, ಈಗಿಂದೀಗ ನಂದು ಒಂದ್ ಲಕ್ಷ ರೂಪಾಯಿ ರೊಕ್ಕ, ಒಂದ್ ಲಕ್ಷ ರೂಪಾಯಿದ ಬಡ್ಡಿ ಕೊಡು ಈಗ.
ಅಲ್ರಿ, ನಿತ್ಯ ಚೆನ್ನ ಮೇಲೆ ಎಲ್ಲಿಂದ ಕೊಡೋಣ ರೊಕ್ಕ? ಅಲ್ಲ, ಮಳೆ ಇಲ್ಲ ಬೆಳೆ ಇಲ್ಲ ನೋಡ್ರಿ. ಒಂದು ಇಟ್ಟು ಸಲ ನನಗೆ ಟೈಮ್ ಕೊಡ್ರಿ ಇದೊಂದು ಬರೇ.
ನೀನು ಟೈಮ್ ಬೇಕಲ್ಲ, ನನಗೆ ಅದೆಲ್ಲ ಗೊತ್ತಿಲ್ಲ.
ನಿಮ್ಮ ಹ್ಞೂ
ಟೈಮ್ ತಗೋ, ಎಲ್ಲ ತಗೋ, ನನಗೆ ಗೆಲ್ಲಿಸ್ಕೊಡ್ ಗೆಲ್ಲಿಸ್ಕೊಡು. ಇಲ್ಲ ಅಂತಂದ್ರೆ ನೀ ನನ್ನ ಈಗಿಂದೀಗ ರೊಕ್ಕ ಕೊಡು. ಏನ್ ಮಾಡ್ತೀವಿ ವಿಚಾರ ಮಾಡು.
ಒಂದು ಆರು ತಿಂಗಳು ಅಟ್ಟ ತಡೀದೆ, ನಿನ್ನ ರೊಕ್ಕ ತಂದ ನಿನ್ನ ಬಡ್ಡಿ ಸದ ಕೂಡಿಸಿ ನಿನ್ನ ಬಾಗಿಲಿಗೆ ಬಂದು ಕೊಡ್ತೇನೆ. ಏನ ಹಿಂಗೈತೆ ನೋಡ್ರಿ, ನಮ್ಗೆ ಆಗೋಲ್ಲ ಅಂದ್ರೆ ಆಗೋಲ್ಲ.
ನೋಡ್ರಿ ಕಾಕಾರ, ಈ ಸರಿ ಇರಂಗಿಲ್ಲ, ನೀವು ಕೊಡಂಗಿಲ್ಲ ಅಲ್ಲ ರೊಕ್ಕ. ಆತ್, ಏ ಅಡ ಹುಚ್ಚ ಹುಚ್ಚ ಅಡ ಹೋಗ್ ಕುಂದ್ರಿ
ಹಾಂ, ಆಯ್ತು.
ಏ ಗೌಡ್ರ, ಹೇಳೋ ಮಟ್ಟ ಕೇಳ್ರಿ, ಅದನ್ನ ತೊಗೊಂಡು ಏನು ಏನು ಕೊಳೆ ಕಟ್ಕೋತ್ರಿ?
ಇಲ್ಲಿ. ನಾವ್ ಏನಾರ ಮಾಡುವಲ್ಲ ಯಾಕೋ, ನಾನು ರೊಕ್ಕ ಕೊಡು, ನೀ ಅದ್ ತಗೊಂಡೋಗ್ ಬಾರೋ ನೀ.
ಹ್ಞೂ ಅಲ್ರಿ, ಅಲ್ಲ ಬದಕದ
ಬಾ.
ನಿನಗ ಬದುಕ್ಬೇಕಂತ ಅಂದ್ರ ಇಲ್ಲಿ ಕೇಳಿಲ್ಲ ಕಾಕ, ಇಲ್ಲಿ ಕೇಳಿಸ್ಕೊ.
ಉಪಾಸ ಅಲ್ರಿ, ಕೊಡ್ತೇವ್ರಿ.
ನಿನಗ್ ಬದುಕ್ಬೇಕಾ, ನಿನ್ನ ಬಾಳೆ ಬೇಕಂತಂದ್ರ ವಿಚಾರ ಮಾಡ್ಕ್ಯಾರ ಬಾ. ನನ್ನ ಮನೆಗೆ ಬಂದ್ಕಾರ ನೀನ್ ಆಡ ಬಿಚ್ಕೊಂಡ್ ಹೋಗು, ನೀ ನನ್ನ ಸಪೋರ್ಟ್ ಮಾಡ್ತಾನಂತ ಕ್ಯಾರ ಹೇಳ, ನಿಂದ ಅವಾಗಿಂದ ಅವಾಗ ಕೊಟ್ಟು ಕಳಿಸ್ತಾನ. ಅಲ್ಲಿ ಮಠ ಆಗಂಗಿಲ್ಲ. ಏ ನಡಿಯನಿ, ವಿಚಾರ ಮಾಡ್ಕಾಕ ಹೇಳಕತ್ತ ನಾನು ನಿಂಗೀಗ.
ಏ ಗೌಡ್ರ, ನನ್ನ ಮಾತು ಕೇಳ್ರಿ, ಬೇಡ್ರಿ ಗೌಡ್ರ.